ಆಲ್ರೆಡಿ ಬಂದಾಗಿರೋದು, ಹೋಗಿ ಮನೆ ಹೋಗಿ ಟಿವಿಲಿ ನೋಡಿ.
ಏ ನಾನು
ಹಾಂ ಅಣ್ಣ.
ಈ ತರ ತಗೊಂಡೋಗಿ ಇದನ್ನ ಪೂರ್ತಿ ಮೂಳೆ ತಗೊಂಡೋಗಿ ಆ, ಅರಣ್ಯ ಭವನದಲ್ಲಾಗ್ಲಿ ಇಲ್ಲ ಅರಮನೆಯಲ್ಲಿ ಇದು ಈ- ಈ ಈ ಥರ ಮಾಡಿ ಇಡ್ಬೇಕು.
ಹ್ಞೂ ಹೌದು
ಆವಾಗ ಇಲ್ಲಿ ಸುಮ್ಮನೆ ಮಣ್ಣಾಗಿ ಮೂಳೆ ಹಾಳಾಗೋಕ್ಕಿಂತ ಮತ್ತೆ ಇನ್ನು ನೂರಾರು ವರ್ಷ ನೋಡ್ಬೋದಲ್ಲ.
ಹೌದು, ಫಾರಿನಲ್ಲೆಲ್ಲ ಇಟ್ಟಿರ್ತಾರೆ.
ಹ್ಮ್ ಈಗ ಯಾವುದೋ ಒಂದು ಮಠದ ಆನೆ ಸತ್ತೋದಾಗ ಇದೇ ಥರ ಮಾಡಿ ಇಟ್ಟಿದ್ದಾರೆ ಕರ್ನಾಟಕದಲ್ಲಿ. ಅದನ್ನೇ ಈಗ ಮನವಿ ಕೊಟ್ಟೆ.
ಮನವಿ ಕೊಟ್ರ ಅಣ್ಣ?
ಹಾಂ, ಆದರೆ ಇನ್ನೊಂದ್ಸತಿ ಹೋಗಿ ಮೀಟ್ ಆಗ್ತೀನಿ ನಾನು, ಆಗ್ತೀನಿ.
ಅದೇ ಅಲ್ಲೋಗಿ ಪರ್ಸ್ನಲ್ ಆಗಿ ಮೀಟ್ ಆಗ್ಬೇಕು.
ಮತ್ತೆ ಹೋಗ ಆನೆ ವಿಚಾರ ಬೇರೆ ಅಲ್ಲ. ಹಾ, ಬರ್ತೀನಿ ಬರ್ತೀನಿ, ನಿಮ್ಮ ಜೊತೆನೇ ಬರ್ತೀನಿ. ಹೋಗಿ ಹೋಗಿ ಹೋಗಿ. ಹಾ ಹಾ, ಎಲ್ಲ ಹೋಗ್ಲಿ ಹಿಂಬಾಲಕರೆಲ್ಲ, ಆಮೇಲೆ ನಾವು ಹೋಗ್ತೀವಿ.
ಬರೋಣ.
ಆಯ್ತು. ಹಾ ಹಾ.
ಏನು?
Thank you very much. ನಂದು ಆ ಕಡೆ ಇದೆ ಗಾಡಿ. ಹಾ, ಆ ರೋಡಲ್ಲಿ ಸುತ್ತಿ ಹೋಗ್ಬೇಕು ನಾನು, ಮತ್ತೆ ವಾಪಸ್ ಇದಕ್ಕೆ ಹೋಗ್ಬೇಕು ಶನಿವಾರ. ಈಗ ಬರ್ಬೇಕು ಈಗ ಮತ್ತೆ. ಬನ್ನಿ. ನನ್ನ ಕೊಡೆ ಯಾರಿಗೋ ಕೊಟ್ಟೆ.
ನೀನು ಎಷ್ಟೂರಿಗೆ ಹೋಗೇ ಬರ್ಬೇಕು.
ಇದು ಕೆಂಗಳ್ಳಿನಾ?
ಹ್ಮ್ ಹೇಳಿ ಹಿಂಗೆ ಹೋಗಿ ಹಿಂಗೆ ಮಾತಾಡ್ತೀನಿ.
ಮತ್ತೆ ಇನ್ನೊಂದು ಸಿಕ್ಕಣ, ಇನ್ನೊಂದು ಸಿಕ್ಕ. ಹಾ, ನಾನು ಈಗ ಆ ರಸ್ತೆ ಆ ರಸ್ತೆ ಇಲ್ಲಿ ಎಲ್ಲಿ ಹೋಗ್ತದೆ?
ನೀವು ಹಿಂಗೆ ಹೋಗಿ ಹಂಗೆ ಅಲ್ಲಿ ಹಿಂಗೆ ಹೋಗ್ಬಿಡಿ ನೀವು. ಕೆರೋಡಿ ಕೆರೋಡಿಗೆ ಎಷ್ಟೂರಿಗೆ ಯಾಕೆ ಕೊಡ್ತೀರಾ?
ಅಲ್ಲ, ನಾನು ಇದು ಶನಿವಾರ ಸಂತೆ ಹೋಗ್ಬೇಕು,
ಶನಿವಾರ ಸತಿಗೆ ಬರ್ಬೇಕಾ?
ನಾನು ಹೋಗ್ಬೇಕು.
ನೀವು ಹಿಂಗೆ ಹೋಗಿ ಹಿಂಗೆ ಹೋಗಿ ಅಲ್ಲೊಂದು ರಸ್ತೆ ಇದೆ.
ಅಂದ್ರೆ ಹಿಂಗೆ ಬರ್ಬೇಕು. ಹಾ,
ಆ ಆ ರಸ್ತೆ
ಯಾವ್ದು ರಸ್ತೆ?
ಏ ರಮೇಶ್ ರಮೇಶ್ ಇದು ನಮಸ್ಕಾರ ಸರ್. ಆ ಈ ರಸ್ತೆ ಎಲ್ಲಿವರೆಗೂ ಅಲ್ಲಿ ಹೋಗಿ ಜಂಟ್ ಆಗ್ತದೆ
ನಂದು ಗಾಡಿ ಅಲ್ಲಿದೆ, ನಾನು ಶನಿವಾರ ಶನಿವಾರ ಸಂತೆ ಹೋಗ್ಬೇಕು.
ಆಚೆ ಕಡೆ ಇದೆ.
ಅಲ್ಲಿ ಹೋಗಿ ಮಳೆಕೆರೆ ಮೇಲೆ ಹಿಂಗ್ ಹೋಗ್ಬೇಕು.
ಸೇರ್ಸ್ಬಿಡಲ್ಲ
ಏನ?
ಅದು ವಾಪಸ್ ಈ ಕಡೆ
ಸೇರ್ಸ್ಬಿಡಲ್ಲ.
ಹೋದ್ರ ಅಂತಾರೆ.
ಶನಿವಾರ ಸಂತೆ ಕಡೆ.
ಎಲ್ಲಿಯಾರ?
ಹಾ, ಮತ್ತೆ ಇಲ್ಲಿ ಬರ್ಬೇಕು.
ಆಗ ಬಂದ್ಬಿಟ್ಟು ಎಷ್ಟ್ನೂರ್ ಬಂದ್ಬಿಟ್ಟು ಮತ್ತೆ ರೈಟ್ ಹೋದ್ರೆ
ಆ ಗೇಟ್ ಇನ್ನೊಂದು
ನಾಪತ್ತೆ ಆದ್ರಲ್ಲ.
ಬೆಳಾದ್ಮೇಲೆ ಹೋಗಿ ಲೆಫ್ಟ್, ಅಲ್ಲಿ ಲೆಫ್ಟ್.
ಗೇಟ್ ಇದೆಯಲ್ಲ ನಿಮ್ಮ. ಹಾ, ಸರಿ.
ಅಲ್ಲೇ ಬರ್ಬೇಕು. ಬೆಳ ಬೆಳಾದ್ಮೇಲೆ
ಅಲ್ಲ, ಇದೊಂದು ಸ್ವಲ್ಪ ತೆಗೆದ್ರೆ ಬೇಗ ಇಲ್ಲೇ ಬಂದ್ಬಿಡು.
ಈ ತರ ಆಗುತ್ತೋ ಅಂತ.
ಬರ್ಲೇ ಇಲ್ಲ ಮತ್ತೆ.
ಅದೇ.
ಹಿಂಗ್ ಹಿಂಗ್ ಸ್ಟ್ರೈಟ್ ಹೋಗಿ ಮೇನ್ ರೋಡ್,
ಹಾ
ಯಾಕೆ?
ಡಾಂಬರ್ ರೋಡ್ ಸಿಗುತ್ತಲ್ಲ, ಡೈರೆಕ್ಟ್ ರೈಟ್.
ಹಾ ಹಾ,
ಹಾ, ಎಲ್ಲಿಯಾರೆ?
ಅದು ತಗೊಂಡ್ರೆ ಮತ್ತೆ ಹಿಂಗ್ ಎಲ್ಲೂ ನಿಲ್ಲಂಗಿಲ್ಲ, ಡೈರೆಕ್ಟ್ ಎಸ್ಲೂರೇನೆ.
ಸರಿ, ಆಯ್ತು ಆಯ್ತು, ಚಾವ್.
ಕುಮಾರ್ ಅಂತ ಹೇಳಿ ಕಾರ್ಯಾಚರಣೆಯಲ್ಲಿ ನಿಮ್ ಜೊತೆಯಲ್ಲಿ ಇದ್ವಿ, ನೀವು ಮರ್ತಿದ್ದೀರ ಅಷ್ಟೇ.
ಆಯ್ತು, ಹೌದು, ಆ ನೀವು ಈ ಈ ತರ ಡ್ರೆಸ್ ಹಾಕಿದಾಗ ಈ ಈ ಡ್ರೆಸ್ ಹಾಕಿದ್ರೆ ಪೊಲೀಸರು ನೀವು ಗೊತ್ತಾಯ್ತು.
ಅದು. ನಿಮ್ದು ಪುರೋಹಿತ.
ಹಾ.